Hi friends, welcome back to my channel Geethamanju ಗುಬ್ಬಿಗೂಡು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆಯೇ ನಾನು ಬಂದು ಈ ವಾರದಲ್ಲಿ ಸ್ವಲ್ಪ ವ್ಲಾಗ್ಗಳು ಹಾಕೋಕ್ಕಾಗಲಿಲ್ಲ. ಸ್ವಲ್ಪ ಹೊರಗಡೆ ಟ್ರಿಪ್ಪೆಲ್ಲ ಹೋಗಿ ಬಂದಮೇಲೆ ಸ್ವಲ್ಪ ಗ್ಯಾಪ್ ಆಗಿಬಿಡ್ತು. ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಅದರಿಂದ ಸ್ವಲ್ಪ ವ್ಲಾಗ್ಗಳು ಹಾಕೋದು ಸ್ವಲ್ಪ ಲೇಟೇ ಆಗೋಯಿತು. ಓಕೆ ಫ್ರೆಂಡ್ಸ್, ಇನ್ಮೇಲೆ ಮತ್ತೆ ಡೈಲಿ ವ್ಲಾಗ್ಸ್ನ ಹಾಕೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಬಂದು ವ್ಲಾಗ್ ಹೇಗಿರುತ್ತೆ ಹೇಗೆ ಅಂತ ನೋಡ್ಕೊಂಡು ಬರೋಣ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಗೇನು ಅನ್ನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. Thank you. Okay friends, ಇದು ಬಂದು Thursday evening vlog. ಮಕ್ಕಳು ಬಂದು ಸ್ವಲ್ಪ ಮ್ಯಾಗಿ ಮಾಡ್ಕೊಡೋದಕ್ಕೆ ಅಂತ ಕೇಳಿದ್ರು. ತೀರಾ ಕಮ್ಮಿ ಕೊಡೋದು, ಬಟ್ ಅವಾಗವಾಗ ನೆನೆಸ್ಕೊಂಬಿಡ್ತಾರಲ್ಲ, ಅವಾಗ ಮಾತ್ರ ಈ ರೀತಿ ಮಾಡ್ಕೊಡೋದು. ಮನೆಯವ್ರು ಬಂದು ಹೋಗಿ ಪಾಸ್ತಾ ಮತ್ತು ಮ್ಯಾಗಿದು ಎರಡು ಪ್ಯಾಕೆಟ್ ಎತ್ಕೊಂಡು ಬಂದರು. ಚಿಕ್ಕವನು ಬಂದು ನನಗೆ ಮ್ಯಾಗಿ ಅಂತ ಒಬ್ಬ ಕೇಳ್ತಿದ್ದ, ಇನ್ನೊಬ್ಬ ಪಾಸ್ತಾ ಅಂತ ಕೇಳ್ತಿದ್ದ. ಬೇಡ, ಒಂದೊಂದು ಮಾಡಿಕೊಡ್ತೀನಿ, ಇನ್ನೊಂದು ಇನ್ನೊಂದು ಸರಿ ಮಾಡ್ಕೊಡ್ತೀನಿ ಅಂತೇಳಿ, ಒಂದೇ ದಿನ ಎರಡೂ ಬೇಡ ಅಂತೇಳಿ ಓಕೆ ಅಂತೇಳಿ ಮ್ಯಾಗಿನ ನಾನು ರೆಡಿ ಮಾಡ್ತಿದ್ದೆ. ಅಷ್ಟರಲ್ಲಿ ಬಂದು ಇವನು ಚಿಕ್ಕವನಿಗೆ ಅವರು ಹೋಮ್ವರ್ಕ್ ಮಾಡಿಸ್ತಾಯಿದ್ರು. ಇವನು ಅಲ್ಲಿ ಬಂದು ತುಂಬ ಡಿಸ್ಟರ್ಬ್ ಮಾಡ್ತಿದ್ದ ಅಂತ ಇವನು ಬಂದು ರೂಮಲ್ಲಿ ಹೋಮ್ವರ್ಕ್ ಇದೆ ಅಂತ ಮಾಡ್ಕೊಳ್ತಿದ್ದ. ಅಷ್ಟರಲ್ಲಿ ನಾನು ಬಂದು ಮ್ಯಾಗಿನ ಪ್ರಿಪೇರ್ ಮಾಡಿದೆ. ಆಗ ಹೋಗಿ ಮಕ್ಕಳಿಗೆ ಏನಾದರೂ ಬಿಸಿ ಇದ್ದಂಗೆ ತಿನ್ಕೊಡ್ಬೇಕಲ್ವ, ಇನ್ನು ತಣ್ಣಗಾಗೋದ್ರೆ ಅದು ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಬರಲ್ಲ ಅಂತೇಳಿ ಹೋಮ್ವರ್ಕ್ ಆಮೇಲೆ ಮಾಡ್ಕೊಂಡ್ರಾಯ್ತಂತ ಹೇಳಿ ಕೊಟ್ಟೆ. ಹಾಗೆ ಮ್ಯಾಗಿ ಕೊಟ್ಬಿಟ್ಟು ಜೊತೆಗೆ ಹಾಗೆಯೇ ಒಂದೊಂದು ಲೋಟ ಹಾಲನ್ನು ಕೊಟ್ಕೊಟ್ಬಿಟ್ಟೆ. ಇದು ಬಂದು ಇವತ್ತಿನ ಮಾರ್ನಿಂಗ್ ವ್ಲಾಗು. ಬಟ್ಟೆ ಸ್ವಲ್ಪ ಎಲ್ಲ ನೆನೆಸಿದಂಗೆ ಇತ್ತು, ಅದು ಮಿಷಿನ್ಗೆ ಹಾಕಿದೆ. ಸ್ವಲ್ಪನೇ ಇತ್ತು, ಜಾಸ್ತಿ ಏನಿರಲಿಲ್ಲ. ಆದ್ರೂ ಇಟ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಇದ್ದಂಗೆ ಹಾಕ್ಬಿಡೋಣ ಅಂತೇಳಿ ಮಕ್ಕಳು ಯೂನಿಫಾರ್ಮ್ ಎಲ್ಲ ನೆನ್ನೆಲೆ ಬಂದು ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಹಾಗಾಗಿ ಡೈಲಿ ವೇರ್ದು ಮಾತ್ರ ಸ್ವಲ್ಪ ಸ್ವಲ್ಪನೇ ಇತ್ತು. ಇನ್ನು ನನ್ನ ಮಗ ಏನು ಮಾಡ್ತಾನೆ ಚಿಕ್ಕವನು ಅಂದರೆ, ನಾನೊಂದು ಬಟ್ಟೆಗಳೆಲ್ಲ ಒಂದು ಬಕೆಟ್ಗೆ ಹಾಕಿ ಇಟ್ಕೊಂಡಿರ್ತೀನಿ. ಅವನು ಹೋಗಿ ಹೋಗಿ ಅದರೊಳಗಡೆ ನೀರೆಲ್ಲ ಹಾಕಿ ಹಾಕಿ ತುಂಬಿಟ್ಬಿಡ್ತಾನೆ. ಡ್ರೈ ಇದ್ದರೆ ಏನೂ ಆಗಲ್ಲ, 1 ಡೇ 2 ಡೇ ಇಟ್ಬಿಟ್ಟು 2 ಡೇಸ್ ಇಟ್ಟು ಹಾಕ್ಬೋದು. ಇವ್ನು ನೀರು ಹಾಕೋದ್ರಿಂದ ಏನು ಬರುತ್ತೆ, ಸ್ಮೆಲ್ ಬಂದಂಗೆ ಆಗ್ಬಿಡುತ್ತೆ. ಹಾಗಾಗಿ ಕಡಿಮೆ ಬಟ್ಟೆ ಇದ್ರೂ ಹಾಕ್ಕೋಬೇಕಾಗುತ್ತೆ. ಎಷ್ಟು ಹೇಳಿದ್ರು ಕೇಳಲ್ಲ, ಹೋಗಿ ಹೋಗಿ ಅದರೊಳಗಡೆ ನೀರು ಹಾಕ್ಬಿಟ್ಟು ಎಲ್ಲ ತೇವ ಮಾಡಿ ಇಟ್ಬಿಟ್ಟಿರ್ತಾನೆ. ಹಾಗಾಗಿ <clears throat> ನಾನು ನಾಳೆನೋ ಇವತ್ತಿಂದೆಲ್ಲ ಸೇರಿ ಒಟ್ಟಿಗೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವನು ಹೋಗಿ ನೀರೆಲ್ಲ ಹಾಕಿ ಎಲ್ಲ ತುಂಬಿಸಿಟ್ಬಿಟ್ಟಿದ್ದ. ಅದಕ್ಕೆ ಇನ್ನೆಲ್ಲ ಹಾಗೆ ಇಟ್ಟರೆ ಎಲ್ಲ ಸ್ಮೆಲ್ ಬಂದ್ಬಿಡುತ್ತಲ್ಲ ಅಂತೇಳಿ ಕಡಿಮೆ ಇದ್ರೂ ಅದನ್ನೇ ಹಾಕ್ಬಿಟ್ಟು ಈ ರೀತಿ ನಮ್ಮನೆ ಒಂದು ಫ್ಲೋರ್ ಆಗಿರೋದ್ರಿಂದ ಮೇಲ್ಗಡೆ ಬಟ್ಟೆ ಎಲ್ಲ ಹಾಕ್ಕೊಳ್ಳೋದಕ್ಕೆ ತುಂಬ ಜಾಗ ಇದೆ. ಅಲ್ಲಿ ಹೋಗಿ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಬಂದೆ. ಇದು ಮಾರ್ನಿಂಗ್ ಟಿಫನ್ ಬಂದು ಪುಳಿಯೋಗರೆ ಮಾಡಿದೆ. ಮಕ್ಕಳು ಎಲ್ಲ ತಿಂದ್ಬಿಟ್ಟು ಸ್ಕೂಲಿಗೆ ಹೊರಟರು. ಇನ್ನು ನಾನು ಬಟ್ಟೆ ಕೆಲಸ ಎಲ್ಲ ಮುಗಿಸಿ ಹಿಂದೆಯೇ ಪಾತ್ರೆ ಎಲ್ಲ ಮುಂಚೆನೇ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೆ. ಇನ್ನು ಸ್ವಲ್ಪ ನಾನು ಟಿಫನ್ ಮಾಡ್ಕೊಂಡ್ನಲ್ಲ, ಅದರದ್ದು ಸ್ವಲ್ಪ ಪಾತ್ರೆಗಳಿತ್ತು. ಸರಿ ಅಂತೇಳಿ ಅದನ್ನು ವಾಶ್ ಮಾಡಿ ಇಟ್ಬಿಡೋಣ ಅಂತೇಳಿ ಇನ್ನು ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ, ಇನ್ನು ಹೊರ್ಗಡೆ ಎಲ್ಲನೂ ಗುರುವಾರ ಆಗಿರೋದ್ರಿಂದ ಹೊರ್ಗಡೆನೂ ಬಂದು ಎಲ್ಲ ಇದು ರಂಗೋಲಿ ಎಲ್ಲ ಹಾಕಬೇಕಾಗಿತ್ತು. ಹಾಗಾಗಿ ಬಾಗಿಲೆಲ್ಲ ಅದು ಹಾಕಿ ರಂಗೋಲಿ ಹಾಕ್ಬಿಟ್ಟು ಅಲ್ಲೆಲ್ಲ ಬಂದು ಮನೆಯೆಲ್ಲ ಒರೆಸ್ಬಿಟ್ಟು, ಇನ್ನು ಟಿಫನ್ ಕೆಲಸ ಮುಗಿಸ್ಕೊಂಡು ಈ ಪಾತ್ರೆ ಇತ್ತು ಕಿಚನ್ನಲ್ಲಿ ಸ್ವಲ್ಪ. ಇನ್ನು ಸಾಂಬಾರು ಬಂದು ರಾತ್ರಿಯೇ ಮಾಡಿದ್ದೆ. ಹಾಗಾಗಿ ಅಡುಗೆ ಕೆಲಸನೂ ಏನಿರಲಿಲ್ಲ, ಸ್ವಲ್ಪ ರೈಸ್ ಇಟ್ಕೊಂಡಿದ್ರೆ ಆಯ್ತಿತ್ತು. ಮನೆಯವ್ರಿಗೆ ಬಂದು ಇವಾಗೆಲ್ಲ ಶಿಫ್ಟ್ ವೈಸ್ ಹಾಕ್ಬಿಟ್ಟಿರೋದ್ರಿಂದ ಅವರು ಮನೇಲೇ ಇರ್ತಾರೆ. ಮುಂಚೆ ಆಗಿದ್ದರೆ ಮಾರ್ನಿಂಗು 9ಗೆ ಹೋದರೆ ಸಂಜೆ ಈವ್ನಿಂಗು 5 ಓ ಕ್ಲಾಕಿಗೆಲ್ಲ ಬಂದುಬಿಡ್ತಾಯಿದ್ರು. ಇವಾಗ ಕೆಲಸ ಬೇರೆ ಕಡೆ ಆದಿದ್ದರಿಂದ ಅವ್ರಿಗೆ ಶಿಫ್ಟ್ ವೈಸ್ ಇರೋದ್ರಿಂದ ಶಿಫ್ಟ್ಗೆ ಹೋಗ್ತಾರೆ. ಅದು ಹಾಗಾಗಿ ಅವರು ಬಂದು ಅವರೂ ನೈಟ್ ಇತ್ತು, ಹಾಗಾಗಿ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದು ಮಲಗಿದ್ರು. ಹಾಗಾಗಿ ಮಕ್ಕಳದೆಲ್ಲ ಸ್ವಲ್ಪ ಅವ್ರನ್ನ ಡ್ರಾಪ್ ಮಾಡೋದು, ಬೆಳಿಗ್ಗೆ ಆಗಿದ್ದರೆ ಮಾರ್ನಿಂಗ್ ಅವರು ಡ್ಯೂಟಿಗೆ ಹೋಗುವಾಗ ಕರ್ಕೊಂಡು ಹೋಗ್ಬಿಡ್ತಾಯಿದ್ರು. ಇನ್ನು ನಾನು ಮಧ್ಯಾಹ್ನ ಹೋಗಿ ಚಿಕ್ಕ ಮಗುನ ಮತ್ತು ಸಂಜೆ ಅವನ್ನ ದೊಡ್ಡವನ್ನ ಪಿಕ್ ಮಾಡ್ತಿದ್ದೆ. ಇವಾಗ ಅವ್ರು ಬಂದು ರೆಸ್ಟ್ ಮಾಡಲಿ ಅಂತೇಳಿ ನಾನೇನೆ ಮಾರ್ನಿಂಗ್ ಟೈಮು ಕೂಡ. ಹಾಗಾಗಿ ನನಗೆ ವ್ಲಾಗ್ ಹಾಕೋದು ತುಂಬ ಈ ವೀಕು ಲೇಟ್ ಆಯಿತು, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಇನ್ನು ಇದೇ ರುಟೀನ್ಗೆ ಅಡ್ಜಸ್ಟ್ ಆಗಬೇಕಲ್ಲ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಇದು ಬಂದು ಈವ್ನಿಂಗ್ ವ್ಲಾಗು. ನಾನು ಈವ್ನಿಂಗ್ ಬಂದು ಈ ಪೌಡರ್ ಎಲ್ಲ ಮಾಡಿಟ್ಕೊಂಡಿರ್ತೀನಲ್ಲ, ಅದರದ್ದು ಬಂದು ಗಂಜಿ ಮಾಡಿ ಸ್ವಲ್ಪ ಮುಂಚೆನೇ ಮಾಡಿಟ್ಬಿಡ್ತೀನಿ. ಏನು ಅದನ್ನು ಸಂಜೆ ಟೈಮ್ ಮಕ್ಕಳಿಗೆ ಕೊಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅದೊಂದು ಸ್ವಲ್ಪ ಅವಾಗ ಮಾಡಿ ಅವಾಗೇ ಕುಡಿಯೋದಕ್ಕಿಂತ ಸ್ವಲ್ಪ ಹೊತ್ತು ಮಾಡಿ 1 ಅವರ್ 2 ಅವರು ಬಿಟ್ಟು ಆದರೆ ಅದೆಲ್ಲ ಮಿಕ್ಸ್ ಕಾಳುಗಳಿಂದ ಮಾಡಿರೋದ್ರಲ್ಲಿ ಇಲ್ವಾ, ಅದೆಲ್ಲ ನೀಟಾಗಿ ಒಂದು ಇದಾಗುತ್ತೆ. ಅದಕ್ಕೋಸ್ಕರ ಮುಂಚೆನೇ ಮಾಡಿಟ್ಬಿಡ್ತೀನಿ. ಅದಕ್ಕೆ ಒಂದು ಸ್ಪೂನು ರಾಗಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಜೊತೆಗೆ ಅದಕ್ಕೆ ಮೆಣಸು ಜೀರಿಗೆನ ಈ ರೀತಿ ಕುಟ್ಬಿಟ್ಟು ಆ ಪೌಡರ್ನ ಆ ಗಂಜಿ ಏನು ಕುದೀತಿರುತ್ತೆ ಅದರೊಳಗಡೆ ಹಾಕ್ಕೊಳ್ಳೋದು. ಮಕ್ಕಳಂತೂ ನಮ್ಮ ಮನೆಯಂತೂ ಇದನ್ನೆಲ್ಲ ತುಂಬ ಇಷ್ಟಪಟ್ಟು ಕುಡಿತಾರೆ. ಈವ್ನಿಂಗ್ ಟೈಮು ಎಲ್ಲ ಒಂದೊಂದು ದಿನ ಮಾತ್ರ ಹಾಲು ಮಾಡಿಕೊಡ್ತೀನಿ, ಇಲ್ಲ ಅಂತ ಅಂದರೆ ಈ ರೀತಿ ಗಂಜಿ ಏನಾದರೂ ಈ ರೀತಿ ಮಾಡಿಕೊಟ್ಬಿಡ್ತೀನಿ.
ವೀಕ್ಲಿ ಒಂದು 3 ಡೇಸ್ ಈ ರೀತಿ ಮಾಡ್ಕೊಳ್ತೀವಿ. ಮಕ್ಕಳಿಗೂ ಒಳ್ಳೇದಲ್ವ, ಹೆಲ್ದಿಯಾಗಿರುತ್ತೆ ಅಂತೇಳಿ ನಮಗೆ ಈ ರೀತಿ ಅಭ್ಯಾಸ ಆಗಿಬಿಟ್ಟಿದೆ. ಸರಿ ಅಂತೇಳಿ ಇದು ಮಾಡಿಟ್ಬಿಟ್ಟು ಸ್ವಲ್ಪ ಹೊತ್ತು ಅದೆಲ್ಲ ತಣ್ಣಗಾಗಬೇಕಂತೇಳಿ ಮಗನಿಗೆ, ದೊಡ್ಡವನಿಗೆ ಪೂರ್ವಿಗೆ ಬಂದು ಸ್ಕೂಲಲ್ಲಿ ಏನೋ ಇದು ಕ್ಲಾಕ್ದೇನೋ ಪ್ರಾಜೆಕ್ಟ್ ಕೊಟ್ಟಿದ್ರಂತೆ. ಸರಿ ಅದು ಮಾಡಿಕೊಡಮ್ಮ ಅಂತ ಹೇಳ್ತಾ, ಅದೇನೋ ಎಕ್ಸ್ಪ್ಲೇನ್ ಮಾಡಬೇಕು, ಅದನ್ನು ಮಾಡಿಕೊಡಿ ಅಂತ ಹೇಳ್ತಿದ್ದ. ಸರಿ ಅಂತೇಳಿ ಅವನು ಸಡನ್ನಾಗಿ ಹೇಳ್ದ, ಮನೇಲಿ ಏನಿದೆ ಅದೇ ಯೂಸ್ ಮಾಡ್ಕೊಂಡು ಮಾಡಿಕೊಡೋಣ ಅಂತ ಹೇಳಿ ಈ ರೀತಿ ರೌಂಡ್ ಶೇಪು ಕಟ್ ಮಾಡಿಬಿಟ್ಟು ಅದೊಂದು ಸ್ವಲ್ಪ ಹಿಂಗೆ ಇಟ್ಕೊಂಡು ಅವನಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಈಸಿ ಆಗುತ್ತಲ್ಲ ಅಂತ ಹ್ಯಾಂಡಲ್ ಥರನೂ ಮಾಡಿಕೊಟ್ಟಿದ್ದೆ. ಬಟ್ ಅವನು ಅದು ಬೇಡ ಅಂತ ಲಾಸ್ಟಲ್ಲಿ ತೆಗೆಸ್ಬಿಟ್ಟ. ಈ ನಂಬರ್ಸ್ ಎಲ್ಲ ಬಂದು ನಾವೇ ಬರೆದ್ರೆ ಅಷ್ಟು ನೀಟಾಗಿ ಒಂದು ನೀಟಾಗಿ ಬರಲ್ಲ ಅಂತೇಳಿ ಓಲ್ಡು ಕ್ಯಾಲೆಂಡರ್ ಇರುತ್ತಲ್ಲ ಲಾಸ್ಟ್ ಇಯರ್ದು, ಅದನ್ನು ಹಾಗೆ ಎತ್ತಿಟ್ಟಿದ್ದೆ. ಹಾಗಾಗಿ ಅದನ್ನೇ ಬಂದು ಅದು ನಂಬರ್ಸ್ ಎಲ್ಲ ಕಟ್ ಮಾಡಿಕೊಂಡು ಅದನ್ನೇ ಯೂಸ್ ಮಾಡಿಕೊಂಡು, ಮನೇಲಿ ಮಾಮೂಲಿ ಡ್ರಾಯಿಂಗ್ ಶೀಟ್ ಇತ್ತು, ಅದನ್ನು ಕಟ್ ಮಾಡ್ಕೊಂಡು ಈ ರೀತಿ ಮಾಡಿಕೊಡ್ತಿದ್ದೆ. ಅವ್ನು ಬಂದು ಮಧ್ಯದು ಅದು ರನ್ ಆಗೋ ಥರ ನಾನು ಬೇಕು ಅಂತ ಹೇಳ್ದ, ಅದು ಮೂವ್ ಆಗಬೇಕು, ಆ ರೀತಿ ಮಾಡಿಕೊಡಿ ಅಂತ ಹೇಳ್ತಿದ್ದ. ಸರಿ ಇರು ಏನೋ ಮಾಡ್ತೀನಿ ಅಂತೇಳಿ ಫಸ್ಟು ಈ ನಂಬರ್ಸ್ದೆಲ್ಲನೂ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಮ್ಯಾಥ್ಸ್ ಏನೋ ಇತ್ತು ಇತ್ತು ಅಂತೇಳಿ ಪ್ರಾಜೆಕ್ಟ್ಗೆ ಕ್ಲಾಕ್ ಮಾಡ್ಕೊಂಡು ಬನ್ನಿ ಅಂತ ಅವ್ರ ಮ್ಯಾಮ್ ಹೇಳಿದರು ಅಂತ ಹೇಳ್ತಿದ್ದ. ಹಾಗಾಗಿ ಈ ರೀತಿ ಮಾಡ್ಕೊಳ್ತಾ ಇದ್ದೆ. ಕೆಲವೊಂದೆಲ್ಲ ಅವನೇ ಮಾಡ್ಕೊಳ್ತಾನೆ, ಬಟ್ ತುಂಬ ಟೈಮ್ ತೊಗೊಬಿಡ್ತಾನೆ. ಆಮೇಲೆ ಅವನು ಸ್ವಲ್ಪ ಓದ್ಕೋಬೇಕಾಗಿತ್ತು. ಇನ್ನು ಇದನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಓದಲ್ಲ ಅಂತೇಳಿ UT ಎಲ್ಲ ಇತ್ತು. ಆಮ್ಯಾಕೆ ಸ್ವಲ್ಪ ಹೋಮ್ವರ್ಕೆಲ್ಲ ಬರ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ನಾನೇ ಮಾಡಿಕೊಡ್ತೀನಿ, ಅದು ನೀನು ಕಂಪ್ಲೀಟ್ ಮಾಡು ಅಂತ ಅವನ್ನ ಅಲ್ಲೇ ಸೈಡಲ್ಲಿ ಓದಿಸೋದಕ್ಕೆ ಅಂತ ಕೂತ್ಬಿಟ್ಟು ಹೋಮ್ವರ್ಕೆಲ್ಲ ಸ್ವಲ್ಪ ಇತ್ತು, ಅದಕ್ಕೆ ಹೋಮ್ವರ್ಕ್ ಕಂಪ್ಲೀಟ್ ಮಾಡು ನೀನು, ಅಷ್ಟನ್ನು ನಾನು ಮಾಡಿಕೊಡ್ತೀನಿ ಅಂತೇಳಿ ಮಾಡಿಕೊಡ್ತಿದ್ದೆ. ಇಲ್ಲಾಂದರೆ ಅವನಿಗೆ ಈ ಥರ ಪ್ರಾಜೆಕ್ಟ್ ಮಾಡೋದು ಈ ಥರದ್ರಲ್ಲೆಲ್ಲ ತುಂಬ ಡ್ರಾಯಿಂಗಲ್ಲಿ ಈ ಥರದ್ದೆಲ್ಲ ಸ್ವಲ್ಪ ಇಂಟ್ರೆಸ್ಟು ಜಾಸ್ತಿ ಮಾಡ್ಕೊಳ್ತಾನೆ. ಆದರೆ ತುಂಬ ಟೈಮ್ ತೊಗೊಬಿಡ್ತಾನೆ. ಅದಕ್ಕೋಸ್ಕರ ಹಂಗೆ ನಾನೇ ಮಾಡಿಕೊಡ್ತಿದ್ದೆ. ಈ ರೀತಿ ನಂಬರ್ನೆಲ್ಲ ಗ್ಲೂ ಹಾಕಿ ಎಲ್ಲನೂ ಸ್ಟಿಕ್ ಮಾಡಿಕೊಂಡೆ. ನೆಕ್ಸ್ಟು ಅದು ಹ್ಯಾಂಡಲ್ ಬೇಡ ಅಂತೇಳಿ ಅದು ಈ ರೀತಿ ಮೂವ್ ಆಗಬೇಕು, ಟೈಮೆಲ್ಲ ನಾನು ಅಲ್ಲಿ ಹೇಳ್ಬೇಕು, ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಹೇಳ್ದ. ಹಾಗಾಗಿ ಈ ರೀತಿ ಒಂದು ಚಿಕ್ಕದು ಕಡ್ಡಿನ ಬಂದ್ಬಿಟ್ಟು ಹಾಕಿ ಅದನ್ನು ಈ ಥರ ಟೇಪ್ ಹಾಕಿ ಸೆಕ್ಯೂರ್ ಮಾಡಿದೆ, ಅದು ಬಿಚ್ಕೋಬಾರ್ದು ಅಂತೇಳಿ.
ಹೇಗೋ ಆಗೋ ಈಗೋ ಬಂದು ಸ್ವಲ್ಪ ನೀಟಾಗಿ ಬಂತು, ಸಾಕು ಅಂತೇಳಿ ಸಿಂಪಲ್ಲಾಗಿ ಮಾಡಿಕೊಟ್ಟೆ. ಫೈನಲಿ ಆ ಹ್ಯಾಂಡಲ್ ಬೇಡ ಅಂತ ಹೇಳಿ ತೆಗೆಸ್ಬಿಟ್ಟ. ಈ ರೀತಿಯಾಗಿ ಬಂತು. ನೆಕ್ಸ್ಟು ನಾನು ನೈಟು ಡಿನ್ನರು ಬಂದು ಮನೆಯವರು ಡ್ಯೂಟಿಗೆ ಹೋಗಬೇಕಲ್ಲ, ಹಾಗಾಗಿ ಮಧ್ಯಾಹ್ನನೇ ಬಂದು ಸ್ವಲ್ಪ ಮುದ್ದೆನ ಊಟಕ್ಕೆ ಮಾಡಿಕೊಟ್ಟಿದ್ದೆ. ಹಾಗಾಗಿ ಸಂಜೆ ಈವ್ನಿಂಗು ಮನೆ ಸಾಂಬಾರಿತ್ತು, ಹಾಗಾಗಿ ಪಾಲಕ್ ಸೊಪ್ಪನ್ನ ಯೂಸ್ ಮಾಡ್ಕೊಂಡು ಚಪಾತಿನ ಮಾಡ್ತಿದ್ದೆ. ಮಾಮೂಲಿ ಡೈರೆಕ್ಟ್ ಹಾಗೆ ಮಾಡೋದಕ್ಕಿಂತ ಈ ರೀತಿ ಮಾಡಿದ್ರೆ ಟೇಸ್ಟಿಯಾಗೂ ಇರುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಏನಿಲ್ಲ, ಹಸಿಮೆಣ್ಸಿನ್ಕಾಯಿ ಮತ್ತು ಪಾಲಕ್ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಅದನ್ನು ಪೇಸ್ಟ್ ಮಾಡಿಕೊಂಡು ಗೋಧಿ ಹಿಟ್ಟಿಗೆ ಈ ರೀತಿ ಸೇರಿಸಿ ನೀಟಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಎತ್ತಿಡಬೇಕು. ನೆಕ್ಸ್ಟು ಇದು ಮೊಳಕೆ ಕಾಳಿತ್ತು, ಅದನ್ನು ಸಲಾಡ್ ಮಾಡ್ಕೊಳ್ಳೋಣ ಅಂತೇಳಿ ಮೂಲಂಗಿ ಮತ್ತು ಕ್ಯಾರೆಟು ಮತ್ತು ಸೌತೆಕಾಯಿ ಮತ್ತು ಮೊಳಕೆ ಕಾಳು, ಹೆಸ್ರು ಕಾಳು ಮೊಳಕೆ ಕಾಳು ತರಿಸಿಟ್ಟಿದ್ದೆ. ಅದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಎಲ್ಲ ನೀಟಾಗಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಈರುಳ್ಳಿನೂ ಹೆಚ್ಚಿಟ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಲಾಸ್ಟಲ್ಲಿ ಪೊಮೊಗ್ರಾನೆಟ್ ಕೂಡ ಅದಕ್ಕೆ ಆ್ಯಡ್ ಮಾಡಿದೆ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಹಾಗಾಗಿ ಈ ರೀತಿ ಸಲಾಡನ್ನ ಪ್ರಿಪೇರ್ ಮಾಡಿದೆ. ನೆಕ್ಸ್ಟು ಚಪಾತಿ ಹಿಟ್ಟೆಲ್ಲ ಎಲ್ಲ ಕಲಸಿ ಇಟ್ಟಿದ್ನಲ್ಲ, ಅದೆಲ್ಲ ನೀಟಾಗಿ ಎಲ್ಲ ಇದಾಗಿ ನೆಂದಿತ್ತು. ಅದನ್ನು ಬಂದು ಮಗ ಬಂದು ದೊಡ್ಡವನು, ಅವ್ನು ಬೇಗ ಮಲಗೋದ್ರಿಂದ ಹೊಟ್ಟೆ ಹಸ್ವಾಗ್ತಿದೆ ಅಂತ ಹೇಳ್ದ. ಸರಿ ಅಂತ ಅವ್ನಿಗೆ ಈ ರೀತಿ ಮಾಡಿಕೊಡ್ತಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಪಾಲಕ್ ಸೊಪ್ಪು ಯೂಸ್ ಮಾಡಿ ಮಾಡೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ಮತ್ತು ಟೇಸ್ಟಿಯಾಗಿ ಬರುತ್ತೆ. ಸಾಂಬಾರಿತ್ತು, ಬೇಳೆ ಮತ್ತು ಪಾಲಕ್ ಸೊಪ್ಪು ದಾಲ್ ಥರ ಮಾಡಿದ್ದೆ, ಅದನ್ನೇ ಹಾಕ್ಕೊಟ್ಟೆ. ಓಕೆ ಫ್ರೆಂಡ್ಸ್, ಬಾಯ್. ಇದು ಬಂದು ಧರ್ಮಸ್ಥಳ ಹೋದಾಗ ಮಾಡಿದ video. Okay, thanks for watching. Bye friends.